ನೀವು ಮುಟ್ಟಿದ್ರೆ ಸಾಕು, ನಿಮ್ಗಿರೋ ಈ ಬಯಾಲಜಿಕಲ್ ಫ್ಲೂಯಿಡ್ ಬೆವರ ಏನೋ ಕೈದು ಇಲ್ಲಿ ಟಚ್ ಆದರೆ ಇಡೀ ನಿಮ್ಮದು ಡಿ ಎನ್ ಎ ಪ್ರೊಫೈಲ್ ಅದರಲ್ಲಿ ಸಿಗುತ್ತೆ. ಏನೋ ಒಂದು ಸಿಗರೇಟ್ ಸೇದ್ದ ಬಿಟ್ಟ ಅಷ್ಟೇ ಸಾಕು ಅವನನ್ನು ಕಂಡುಹಿಡಿಲಿಕ್ಕೆ. ಆ ಬಡ್ ಮೇಲಿರೋ ಲಿಪ್ಪಿಗೆ ಟಚ್ ಆಗಿರೋ ಸಲೈವಾದಿಂದ ಅವನದು complete D N A profile ಸಿಗುತ್ತೆ. ಅವನೇ ಹೌದಂತ ಯಾವಾಗ ಬೇಕಾದರೂ ಕಂಡುಹಿಡಿಬಹುದು. Nagappa case complete decomposed body body ಮೇಲೆ ಎಷ್ಟು ದಿನದಿಂದ ಸಾಯಿಸಿದ್ದು ವೀರಪ್ಪ ಅಂತ ಗೊತ್ತಿಲ್ಲ. ಆವಾಗ ಎಂಟಮಾಲಜಿ ಸ್ಟಡಿಗೆ ಆ ಹುಳುಗಳನ್ನೆಲ್ಲ ಕಲೆಕ್ಟ್ ಮಾಡಿ ತಂದು, ಆವಾಗ ನಮ್ಮಲ್ಲಿ ಇರಲಿಲ್ಲ ಅದು ಎಂಟಮಾಲಜಿ, ಮಧ್ಯಪ್ರದೇಶಕ್ಕೆ ಕಳಿಸಿ ಅಲ್ಲಿಂದ ತಗೊಂಡ್ವಿ ನಿರ್ಭಯಾ ಕೇಸಲ್ಲಿ. ನಮ್ಮ Karnataka Dharwad S D M college odontology ಅವರು ಮಾಡಿಕೊಟ್ರು. ಹಿಂದೆ ಡಾಕ್ಯುಮೆಂಟ್ಗಳು ಫೋರ್ಜರಿ ಮಾಡೋರು, ಈಗ ಎಂಥ ಸಿಗ್ನೇಚರು ಇದನ್ನು ಸ್ಕ್ಯಾನ್ ಮಾಡಿ ಅಟ್ಯಾಚ್ ಮಾಡಿಬಿಡ್ತಾರೆ. ಒಂದು ಡಾಕ್ಯುಮೆಂಟ್ ಮೇಲೆ ಕಲರ್ ನಿಮ್ಮದೊಂದು ಸಿಗ್ನೇಚರ್ ಸ್ಕ್ಯಾನ್ ಮಾಡಿ ಕ್ಲೀನಾಗಿ ಅಟ್ಯಾಚ್ ಮಾಡ್ತಾರೆ. ಕಣ್ಣು ನೆಕೆಡ್ ಆಗಿ ಏನೂ ಗೊತ್ತಾಗಲ್ಲ. ಇದು ಸ್ಕ್ಯಾನ್ ಆ್ಯಂಡ್ ಪೇಸ್ಟೆಡ್ ಸಿಗ್ನೇಚರ್ ಅಂತ ನಿಮ್ಮದೇ ಎಕ್ಸಾಕ್ಟಾಗಿ ಸಿಗ್ನೇಚರ್ ಅಲ್ಲಿರುತ್ತೆ. ನೀವು ಮಾಡಿದ ಬೇರೆ ಎಲ್ಲಿದ್ದೋ ತೆಗೆದು ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಮೇಲೆ ನಿಮ್ಮದು ಸಿಗ್ನೇಚರ್ ಬಂದಿರುತ್ತೆ. ಸೊ ಆ ಥರ ಹೊಸ ಟೆಕ್ನಾಲಜಿ ಬಂದಾಗೆ ಹೊಸ ಥರ ಕ್ರೈಮ್. ಸೊ ಡಾಕ್ಯುಮೆಂಟ್ ಎಕ್ಸ್ಪರ್ಟ್ಸು ಹಿಂದೆ ಕೈಯಲ್ಲಿ ಬರೆದಿರೋ ಸಿಗ್ನೇಚರ್ಸ್ಗಳು ಹ್ಯಾಂಡ್ ರೈಟಿಂಗು ನೋಡ್ತಿದ್ರು. ಈಗೆಲ್ಲಿ ಈಗ ಇಂಥವುದಕ್ಕೆ ಹೆಚ್ಚು ಮಹತ್ವ ಕೊಡಬೇಕು. ಸೊ ಡಾಕ್ಯುಮೆಂಟ್ ಎಕ್ಸಾಮಿನೇಷನ್ ಆಗಲಿ, ಬೆಲೆಸ್ಟಿಕ್ ಗನ್ಗಳು, ಹಿಂದೆ ಮಸಲ್ ಲೋಡಿಂಗ್ ಗನ್ಗಳಿದ್ವು, ಅಲ್ಲಿಂದ ಒಂದೊಂದೇ ಇಂಪ್ರೂವೈಸ್ ಗನ್ಗಳು ಬಂದು ಬರ್ತಾ ಬರ್ತಾ ಇನ್ನು ಎ ಕೆ ಫಾರ್ಟಿ ಸೆವೆನ್ ಬಂತು, ಫಿಫ್ಟಿ ಸಿಕ್ಸ್ ಬಂತು, ಎ ಕೆ ಸೆವೆಂಟಿ ಫೋರ್ ಬಂತು. ಒಂದು ಸಲ ಟ್ರಿಗರ್ ಒತ್ತಿದ್ರೆ within a second six hundred bullets fire ಆಗಿಬಿಡುತ್ತೆ. ಸೊ ಅಂಥದ್ದು ವೆಪನ್ಸ್ಗಳಿರುವಾಗ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಅಂಥದ್ದಕ್ಕೆ ಯಾವಾಗಲೂ ನಾವು ನಮ್ದು ಅಪ್ಡೇಟ್ ಮಾಡಿ ಹೇಗೆ ಇನ್ವೆಸ್ಟಿಗೇಷನ್ ಮಾಡಬೇಕು, ಇದಾಗದ್ರೆ ಮುಂದೆ ನಾವು ಹೇಗೆ we have to be prepared for that one. So ಆದ್ದರಿಂದ ಆಧುನೀಕರಣ ಮಾಡಿಕೊಳ್ಳೇಬೇಕು ಫಾರೆನ್ಸಿಕ್ ಲ್ಯಾಬ್ಗಳು, ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗಳು ಅವ್ರ ನಾಲೆಜನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಸೊ ಈ ಥರ ದಾಪುಗಾಲು ಆಗ್ತಾ ಇದೆ. ಸೈನ್ಸ್ ಇನ್ವೆನ್ಷನ್ ಆದಾಗೆ ಫಾರೆನ್ಸಿಕ್ ಸೈನ್ಸು ಮುಂದಕ್ಕೆ ಹೋಗಬೇಕು, ಇಂಪ್ರೂವೈಸ್ ಆಗಬೇಕು, ಇನ್ವೆಸ್ಟಿಗೇಷನ್ನು ಇನ್ವೆಸಿ so this is what the forensic science ಹೇಗೆ ಬೆಳೀತಾ ಇದೆ ಅನ್ನೋದಕ್ಕೆ ಇದನ್ನು ನಾನು ಹೇಳ್ತೀನಿ.
ಬಟ್ ಇದು ಪಕ್ಕ ಸೈನ್ಸೇ.
ಇದು ಫಾರೆನ್ಸಿಕ್ ಸೈನ್ಸ್, ಸೈನ್ಸ್ ಅನ್ನೋ ಒಂದು ವರ್ಡ್ ಇದೆ ಅದಕ್ಕೆ. ಅರ್ಲಿಯರ್ ಇತ್ತು ಫಾರೆನ್ಸಿಕ್ ಸೈನ್ಸ್ ಅಂದರೆ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋದು ಅಂತ. ಅದು application of any field of science for law ಅಂತ ಇತ್ತು. ಈಗೇನಾಯಿತು, ಫಾರೆನ್ಸಿಕ್ ಸೈನ್ಸ್ ಅನ್ನೋದು ಆ ವರ್ಡ್ ಉಳ್ಕೊಳ್ತು. ಈಗ ಫಾರೆನ್ಸಿಕ್ ಸೈನ್ಸ್ ಅನ್ನೋದು ಹೇಗಾಗಿದೆ ಅಂದರೆ, any field you name it, it is required in forensic science for analysis and investigation ಅನ್ನೋ ಥರ ಬಂತು. ಎಕ್ಸಾಂಪಲ್ ಕೊಡ್ತೀನಿ. ಅಕೌಂಟಿಂಗ್, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಅಕೌಂಟ್ಸ್ ಫ್ರಾಡ್ ಆಗುತ್ತೆ. ಸೊ ಏನು ಸೈನ್ಸ್ ಯೂಸ್ ಮಾಡ್ತೀರಾ? ಅಲ್ಲಿ ಬೇಕಾಗಿರೋದು ಚಾರ್ಟೆಡ್ ಅಕೌಂಟೆಂಟ್ ಕಂಡುಹಿಡಿಲಿಕ್ಕೆ ಅದನ್ನು ಹೇಗಾಯಿತು ಫ್ರಾಡು ಅಂತ, ಇದರಲ್ಲಿ ಅಕೌಂಟಲ್ಲಿ ಎಲ್ಲಿ ಫ್ರಾಡ್ ಆಗಿದೆ, ಸೊ ಎಲ್ಲಿ ಅಡ್ಜಸ್ಟ್ ಮಾಡಿದ್ದಾರೆ. ಸೊ ಆವಾಗ ಫಾರೆನ್ಸಿಕ್ ಅಕೌಂಟಿಂಗ್ ಅಂತ ಒಂದು ವಿಭಾಗ ಓಪನ್ ಆಗಿಬಿಡ್ತು. ಅದರಲ್ಲಿ ವರ್ಕ್ ಮಾಡೋರು ಯಾರು? ಸೈನ್ಸ್ ಬ್ಯಾಕ್ಗ್ರೌಂಡ್ ಅಲ್ಲ, ಅಲ್ಲಿ ಕಾಮರ್ಸ್ ಅವ್ರು ಬೇಕು.
ಕಾಮರ್ಸ್ನವರು
ಸೊ ಹೊಸ ಕ್ರೈಮ್ ಆಗ್ತಾ ಇದ್ದಂಗೆ ಫಾರೆನ್ಸಿಕ್ಕಿಗೆ ಒಂದು ಹೊಸ ವಿಭಾಗ ಆ್ಯಡ್ ಆಗುತ್ತೆ.
ಆ್ಯಡ್ ಆಗುತ್ತೆ.
ಇಂಜಿನಿಯರಿಂಗ್, ಫಾರೆನ್ಸಿಕ್ ಇಂಜಿನಿಯರಿಂಗ್ ಅಂತ ಆ್ಯಡ್ ಆಯಿತು. ಯಾಕೆ? ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಅಥವಾ ಬ್ರಿಡ್ಜ್ಗಳು ಕೊಲ್ಯಾಪ್ಸ್ ಆಗಲಿ ಆದರೆ ಏನಾಗಿದೆ ಇಲ್ಲಿ? ಸ್ಟ್ರಕ್ಚರಲ್ ಡಿಫೆಕ್ಟಾ, ಆರ್ಕಿಟೆಕ್ಚರ್ ಮಾಡಿರೋ ಇದು ಡಿಫೆಕ್ಟಾ, ಅಥವಾ ಯೂಸ್ ಮಾಡಿರೋ ಮಟೀರಿಯಲ್ ಸಬ್ಸ್ಟ್ಯಾಂಡರ್ಡಾ? ಸೊ ಯಾರು ಸ್ಟಡಿ ಮಾಡಬೇಕು? ಆರ್ಕಿಟೆಕ್ಟು ಇವೆಲ್ಲ ಇಂಜಿನಿಯರ್ಸ್ ಬೇಕು. ಸೊ ಆವಾಗ ಫಾರೆನ್ಸಿಕ್ ಇಂಜಿನಿಯರಿಂಗ್ ಅನ್ನೋದೊಂದು ಆ್ಯಡ್ ಆಯಿತು. ಸೊ ಇದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೋ ಮೆನಿ, ನೀವು ಯಾವುದೇ ಹೇಳಿ ಆ ಫೀಲ್ಡು ಫಾರೆನ್ಸಿಕಲ್ಲಿ ಬೇಕು. ಈಗ ಈಗ ಇದು ಯಾವುದು ನಮ್ಮ ಆ್ಯಂಟಮಾಲಜಿ ಅಂತ ತಗೊಳ್ಳಿ. ಆ್ಯಂಟಮಾಲಜಿ ಅಂದ್ರೇನು? ಸ್ಟಡಿ ಆಫ್ ಇನ್ಸೆಕ್ಟ್ಸ್, ಕೀಟಶಾಸ್ತ್ರ.
ಕೀಟಶಾಸ್ತ್ರ,
ಫಾರೆನ್ಸಿಕ್ಕಲ್ಲಿ ಫಾರೆನ್ಸಿಕ್ ಎಂಟಮಾಲಜಿ ಅಂತ ಬಂದ್ಬಿಡ್ತು. ಯಾಕೆ ಬಂತು? ಒಂದು ಕೊಳೆತು ಹೋದ ಬಾಡಿ ಇದೆ, ಕಂಪ್ಲೀಟ್ ಬಾಡಿ ಮೇಲೆ ಹುಳುಗಳು ಆಗ್ಬಿಟ್ಟಿವೆ, ಕೊಳೆತು ಇನ್ಸೆಕ್ಟ್ಸ್ ಡೆವಲಪ್ ಆಗಿಬಿಟ್ಟಿವೆ. ಸೊ ಈಗ ಟೈಮ್ ಆಫ್ ಡೆತ್ ಬೇಕು. ಎಷ್ಟು ಹಿಂದೆ ಸ ಈ ದಿನದ ಹಿಂದೆ ಸತ್ತಿರೋದು ಅಂತ ಹೇಗೆ ಕಂಡುಹಿಡಿಯೋದು? ಏನು ಎವಿಡೆನ್ಸ್ ಇಲ್ಲ. ಎಷ್ಟು ದಿನದ ಹಿಂದೆ ಸತ್ತಿರ್ಬೋದು ಅಥವಾ ಎಷ್ಟು ದಿನದ ಹಿಂದೆ ಸಾಯಿಸಿರ್ಬೋದು. ಬಾಡಿ ಬಿದ್ದಿದೆ, ಆ ಬಾಡಿ ಮೇಲೆ ಬೆಳೆದಿರೋ ಕೀಟಗಳನ್ನು ಸ್ಟಡಿ ಮಾಡಿ ಇಂಥ ಟೆಂಪ್ರೇಚರಲ್ಲಿ ಇಂಥ ಎನ್ವಿರಾನ್ಮೆಂಟಲ್ಲಿ ಈ ಸ್ಪೀಸೀಸು ಬೆಳಿ ಇಷ್ಟು ದೊಡ್ಡದು ಬೆಳೀಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ಆ್ಯಂಟಮಾಲಜಿಯವರು ಸ್ಟಡಿ ಮಾಡ್ತಾರೆ. ಸೊ ಅದರಿಂದ ಹೇಳ್ತಾರೆ ಇಷ್ಟು ದಿನದಿಂದ ಡೆತ್ ಆಗಿದೆ ಇದು. So that is forensic entomology. ನಮ್ಮಲ್ಲೇ ಆಗಿದೆ ಕರ್ನಾಟಕದಲ್ಲಿ. ವೀರಪ್ಪನ್ ನಾಗಪ್ಪ ನಮ್ಮ ಇವರಿಗೆ ಒಡದಲ್ಲಿ ಬಿಸಾಕಿದಾಗ ನಾಗಪ್ಪ ಕೇಸು, ನಾಗಪ್ಪ ಇದರಲ್ಲಿ complete decomposed body, body ಮೇಲೆ ಎಷ್ಟು ದಿನದಿಂದ ಸಾಯಿಸಿದ್ದು ವೀರಪ್ಪ ಅಂತ ಗೊತ್ತಿಲ್ಲ.
ನಾಗಪ್ಪ M L A
ಆವಾಗ ಎಂಟಮಾಲಜಿ ಸ್ಟಡಿಗೆ ಆ ಹುಳುಗಳನ್ನೆಲ್ಲ ಕಲೆಕ್ಟ್ ಮಾಡಿ ತಂದು. ಇನ್ನೊಂದಂದರೆ ಎಲ್ಲ ವಿಭಾಗಗಳು ಒಂದೇ ಫಾರೆನ್ಸಿಕ್ ಲ್ಯಾಬಲ್ಲಿ ಸಿಗಲ್ಲ ನಿಮಗೆ. ಈ ಕೆಲವೊಂದು ಸ್ಪೆಷಲೈಸೇಷನ್ ಎಲ್ಲೋ ಒಂದು ಕಡೆ ಇರುತ್ತೆ ನಮ್ಮ ಇಂಡಿಯಾದಲ್ಲಿ, ಯಾವುದೋ ಒಂದು ಲ್ಯಾಬಲ್ಲಿ ಇರುತ್ತೆ. ಅಂಥ ಸ್ಯಾಂಪಲ್ಗಳನ್ನು ಅಲ್ಲಿ ಕಳಿಸಿ ಅವರಿಂದ ಒಪಿನಿಯನ್ ತೊಗೊಳ್ಬೇಕಾಗತ್ತೆ. ಆವಾಗ ನಮ್ಮಲ್ಲಿ ಇರಲಿಲ್ಲ ಅದು ಎಂಟಮಾಲಜಿ, ಮಧ್ಯಪ್ರದೇಶಕ್ಕೆ ಕಳಿಸಿ ಅಲ್ಲಿಂದ ತೊಗೊಂಡ್ವಿ.
ಇರಲಿಲ್ಲ.
ಸೊ ಆ ಥರ ಹೊಸ ಹೊಸದು ಬೇಕಾದ. ಈಗ ಓಡಂಟಾಲಜಿ, ಒಂದು ಬಾಡಿ ಮೇಲೆ ಸೆಕ್ಸುವಲ್ ಅಸಾಲ್ಟ್ ಆದಾಗ ಬಾಡಿ ಮೇಲೆ ಒಂದು ಹಲ್ಲಿನ ಅಲ್ಲಿ ಕಚ್ಚಿದ ಗುರುತಿದೆ. ಸೊ ಅದ್ರ ಮೇಲೆ ಸಸ್ಪೆಕ್ಟೆಡ್ ಪರ್ಸನನ್ನು ಐಡೆಂಟಿಫೈ ಮಾಡಬೇಕು.
So it is forensic odontology. Odontology ಅವ್ರು ಏನು ಮಾಡ್ತಾರೆ, ನಮ್ಮ ಹಲ್ಲಿನ ಒಂದು ಇದನ್ನು ಪ್ರಿಂಟ್ ತೊಗೊಂಡು ಆ ಬಾಡಿ ಮೇಲಿರೋ ಪ್ರಿಂಟ್ ಫೋಟೋಗ್ರಾಫ್ ಕರೆಕ್ಟಾಗಿ ಮಾಡಿದರೆ ಎಲ್ಲ ಇರುತ್ತೆ ಎವಿಡೆನ್ಸು, ಅದು ಕಲೆಕ್ಟ್ ಮಾಡಿ ಅದನ್ನು ಬೇಕಾದಲ್ಲಿ ಕರೆಕ್ಟಾಗಿ ಕಳಿಸಿ ಅಲ್ಲಿಂದ ಒಪಿನಿಯನ್ ತೊಗೊಳ್ಳೋದು ಇಂಪಾರ್ಟೆಂಟ್. ಓಡಂಟಾಲಜಿ ಸ್ಟಡಿ ಮಾಡೋರು ಅವನು ಒಂದು ಹಲ್ಲಿನ ಒಂದು ಸ್ಟ್ರಕ್ಚರ್ ಹೇಗಿದೆ ಅದನ್ನೊಂದು ತೊಗೊಂಡು ಇದಕ್ಕೂ ಕಂಪೇರ್ ಮಾಡಿ, ಹಾಂ ಇವನೇ ಇದನ್ನು ಕಚ್ಚಿದ್ದು ಅಂತ ಹೇಳಿ ಐಡೆಂಟಿಫೈ ಮಾಡಲಿಕ್ಕೆ ಆಗುತ್ತೆ. ಈಗ ಯಾಗ ನಿರ್ಭಯಾ ಕೇಸಲ್ಲಿ ನಮ್ಮ Karnataka Dharwad S D M college odontology ಅವರು ಮಾಡಿಕೊಟ್ರು ಬಾಡಿ ಮೇಲಿರೋದು. ಸೊ ಈ ಥರ ಫಾರೆನ್ಸಿಕ್ಕಲ್ಲಿ ನೀವು ಏನು ಹೇಳ್ತೀರಾ ಅದೊಂದು ಸೆಕ್ಷನ್ ಇದೆ, Name it.
You name it, it is there.
ಈಗ ಅರ್ಲಿಯರ್ ಫಾರೆನ್ಸಿಕ್ ಸೈನ್ಸ್ ಅಂತ ಸ್ಟಾರ್ಟ್ ಆಗಿರೋದು, ನಾವು everything is included in science, forensic science ಪ್ರತಿಯೊಂದು ವಿಭಾಗವೂ ಅಲ್ಲಿ ಬೇಕು.
ಜೀವನದ ಪ್ರತಿಯೊಂದು ವಿಭಾಗವೂ ಇದೆ.
ನಾನು ಹೇಳ್ತೀನಿ, ಫಾರೆನ್ಸಿಕ್ ಸೈನ್ಸ್ ಅನ್ನೋದು starts with common sense. Just ಒಂದು ಕಾಮನ್ ಸೆನ್ಸಿಂದ ಸಾಲ್ವ್ ಆಗುವಂಥ ಪ್ರಾಬ್ಲಮ್ ಇರುತ್ತೆ, ಅದಕ್ಕೇನು ದೊಡ್ಡ ಹೈಟೆಕ್ ಇನ್ಸ್ಟ್ರೂಮೆಂಟ್ಗಳು ಬೇಕಾಗಿಲ್ಲ. ನಮ್ಮ ಹತ್ರ ಇನ್ಸ್ಟ್ರೂಮೆಂಟ್ ಇದೆ ಅದರಿಂದ ಮಾಡಿಬಿಡ್ತೀನಿ ಅಂತ ಸಿಂಪಲ್ ಒಂದು ಕಾಮನ್ ಸೆನ್ಸಿಂದ ಒಂದು ಸಾಲ್ವ್ ಆಗೋದನ್ನು ನೀವು ದೊಡ್ಡದಾಗಿ ಮಾಡ್ಕೊಂಡು ಹೋಗೋದು ಬೇಕಾಗಿಲ್ಲ. ಆದರೆ ಅದನ್ನು ಹಾಗೇ ಕೆಲವೊಂದಕ್ಕೆ ಹೈಟೆಕ್ ಇನ್ಸ್ಟ್ರೂಮೆಂಟ್ಗಳಾಗಲಿ ಎಕ್ಸ್ಪರ್ಟೈಸ್ಗಳಾಗಲಿ ಅವ್ರದ್ದು ಹೆಲ್ಪ್ ಬೇಕಾಗತ್ತೆ. ಸೊ ಆದ್ದರಿಂದ it starts with common sense and almost all sections of all divisions, science ಬಿಟ್ಟಲ್ಲ, science, arts, commerce ಯಾವ್ದು ಬೇಕಾದ್ರೂ ತೊಗೊಳ್ಳಿ, ಮೆಡಿಸಿನ್, ಇಂಜಿನಿಯರಿಂಗ್. ಈಗ ಕಂಪ್ಯೂಟರ್ ಸೈನ್ಸ್ ಅಂತ ಹೇಳ್ತೀವಲ್ಲ, ಡಿಜಿಟಲ್ ಫಾರೆನ್ಸಿಕ್ಸ್, ಕಂಪ್ಯೂಟರ್ ಬಗ್ಗೆ ಮಾಹಿತಿ, ಕಂಪ್ಯೂಟ್ರಲ್ಲಿರೋದು ಮಾಹಿತಿನ ತೆಗೆಯೋದು, ಅಲ್ಲಿ ಏನು ಮೇಸಿ ಹೇಗಾಗಿದೆ ಏನು ಅಂತ ತಗೊಳ್ಳೋದು ಕಂಪ್ಯೂಟರ್ ಸೈನ್ಸ್ನವ್ರು ಬೇಕು, ಇಂಜಿನಿಯರ್ಸ್, ಕಂಪ್ಯೂಟರ್ ನಾಲೆಜ್ ಇರೋರು ಬೇಕು, ಮೊಬೈಲಿಗೆ ಕಂಪ್ಯೂಟರ್ ನಾಲೆಜ್ ಇರೋರು ಬೇಕು. ಅದೇ ಥರ audio video forensics, audio video forensics, video clippings ಆಗಲಿ, ಎಲ್ಲೋ ಸಿ ಸಿ ಟಿ ವಿ ಫುಟೇಜ್ಗಳಾಗಲಿ ತೊಗೊಂಡು ಅದನ್ನು ಅನಾಲಿಸಿಸ್ ಮಾಡಿ ಯಾರು ಇವನು ಹೇಗಿದ್ದ ಏನು ಅಂತ ಕಂಡುಹಿಡಿಲಿಕ್ಕಾಗಲಿ, ಒಂದು ವೆಹಿಕಲ್ಲು ಅದರ ನಂಬರ್ ಹುಡ್ಕೋದಾಗಲಿ. ಸೊ ಆದ್ದರಿಂದ ಎಲ್ಲ ಫೀಲ್ಡ್ನವರು ಬೇಕು ಈಗ ಫೊರೆನ್ಸಿಕ್ಕಿಗೆ. ಒಂದೇ ಒಂದಂದರೆ ಯಾವುದೇ ಒಂದು ಸ್ಟೇಟಲ್ಲಿ ಯಾವುದೇ ಒಂದು ಫೊರೆನ್ಸಿಕ್ ಲ್ಯಾಬಲ್ಲಿ ಎಲ್ಲ ವಿಭಾಗಗಳು ಸಿಗಲ್ಲ. ಇದನ್ನು ಎಲ್ಲೆಲ್ಲಿ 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 ಎಕ್ಸ್ಪರ್ಟೈಸ್ ಇದ್ದಾರೆ ಅವ್ರದ್ದು ಒಪಿನಿಯನ್ ತೊಗೊಂಡು ಅವ್ರದ್ದು ಹೆಲ್ಪ್ ತೊಗೊಂಡು ಮಾಡಬೇಕಾಗತ್ತೆ. ಸೊ this is what ಇದು. ಈಗ ಹಾಗಿದ್ರೆ ಫಾರೆನ್ಸಿಕ್ ಸೈನ್ಸ್ನವರು ಏನು ಮಾಡ್ತಾರೆ? Duty of forensic scientist who are working in forensic lab, ನ್ಯಾಯವಿಜ್ಞಾನ ಪ್ರಯೋಗಾಲಯ ಅಂತ ಹೇಳ್ತೀವಿ ಅಥವಾ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ವರ್ಕ್ ಮಾಡೋ ಸೈಂಟಿಸ್ಟ್ಗಳದ್ದು ಕೆಲಸ ಏನು? Very first and most important work is to assist the investigating officer in crime scene. Crime ಸೀನೇ important. Crime scene ಎಲ್ಲಿ ಕ್ರೈಮ್ ನಡೆದಿದೆ ಅದನ್ನು ಕ್ರೈಮ್ ಸೀನ್ ಅಂತ ಹೇಳ್ತೀವಿ.
ಅದು ಇಂಪಾರ್ಟೆಂಟ್. ಅಲ್ಲೇ ನಮಗೆ ಫಿಸಿಕಲ್ ಎವಿಡೆನ್ಸಸ್, ಭೌತಿಕ ಕುರುಹುಗಳು ಅಲ್ಲೇ ಸಿಗೋದು, ಆ ಕ್ರೈಮ್ಗೆ ರಿಲೇಟೆಡ್ ಕುರುಹುಗಳು ಅಲ್ಲೇ ಸಿಗೋದು. ಆದ್ದರಿಂದ ಇನ್ವೆಸ್ಟಿಗೇಟಿಂಗ್ ಯಾರು ಆ ಕೇಸ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ ಆ ಆಫೀಸರ್ಗೆ ಫಸ್ಟ್ ಹೆಲ್ಪ್ ಮಾಡಬೇಕು, ಅಲ್ಲಿ ಏನು ಕುರುಹುಗಳಿವೆ. ಯಾಕಂದರೆ ಕಾಮನ್ ಮ್ಯಾನಿಗೆ ಗೊತ್ತಾಗಲ್ಲ. Science as a forensic scientist ನಾವು ಹೋದಾಗ ಏನೇನಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು, ಯಾವ್ಯಾವ ಕುರುಹುಗಳನ್ನು ಐಡೆಂಟಿಫೈ ಮಾಡಬೇಕು, ಅದನ್ನು ಹೇಗೆ ಐಡೆಂಟಿಫೈ ಮಾಡೋದು, ಹೇಗೆ ಅದನ್ನು ಹ್ಯಾಂಡಲ್ ಮಾಡಿ ಕಲೆಕ್ಟ್ ಮಾಡೋದು, ಹೇಗೆ ಪ್ಯಾಕ್ ಮಾಡಿ ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸೋದು, ಇದರಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೆ ಹೆಲ್ಪ್ ಮಾಡಬೇಕಾಗತ್ತೆ. That is the first case, first work duty. ಕೆಲವೊಂದು ಸಲ ಅಲ್ಲೇ ಕ್ರೈಮ್ ಸೀನಲ್ಲೇ ಪ್ರಿಲಿಮಿನರಿ ಟೆಸ್ಟ್ ಮಾಡಿ ಇದು ಏನು ಅಂತ ನೋಡೋ ಪರಿಸ್ಥಿತಿ ಬರುತ್ತೆ. ಏನೋ ಡ್ರಗ್ಸ್ ಅಂತ ಹಿಡಿದ್ರು, ಡ್ರಗ್ ಟೆಸ್ಟಿಂಗ್ ಕಿಟ್ಗಳು ತೊಗೊಂಡೋಗಿದ್ದಿದ್ರೆ ಅಲ್ಲೇ ಪ್ರಿಲಿಮಿನರಿ ಟೆಸ್ಟ್ ಮಾಡಿ ಇದು ಈ ಡ್ರಗ್ಗು ಅಂತ ಹೇಳ್ಬೋದು. It is not confirmative. ಅದನ್ನು ಆಮೇಲೆ ಲ್ಯಾಬಿಗೆ ತಂದು ಕನ್ಫರ್ಮ್ ಮಾಡಬೇಕು. ಆದರೆ ಆ ಸ್ಪಾಟಲ್ಲಿ ಹೇಳಬೇಕಾಗತ್ತೆ, ಏನೋ ಒಂದು ರೆಡ್ ಮಟೀರಿಯಲ್ ಬಿದ್ದಿದೆ, ಇದು ಬ್ಲಡ್ ಹೌದಾ ಅಲ್ವಾ?
ಒಂಥರ ಫಸ್ಟ್
ಕೆಂಪದಾಗಿ ಒಂದು ಸ್ಟೇನ್ ಕಂಡ್ರೆ ಇದನ್ನು ಬ್ಲಡ್ ಅಂತ ಹೇಳಲಿಕ್ಕಾಗಲ್ಲ. ಫಸ್ಟ್ ಅದು ಬ್ಲಡ್ ಹೌದಾ ಅಲ್ವಾ ಅಷ್ಟನ್ನಾದರೂ ಅಲ್ಲಿ ಟೆಸ್ಟ್ ಮಾಡಿ, ಅದು ಬ್ಲಡ್ ಅಂತ ಆದರೆ ಅದನ್ನು ಉಳಿದಿದ್ದನ್ನು ಕಲೆಕ್ಟ್ ಮಾಡಿ ಅದು ಸ್ಯಾಂಪಲ್ನ ಎಫ್ ಎಸ್ ಎಲ್ಗೆ ರವಾನಿಸೋದು ಹೇಗೆ, ಈ ಥರದ್ದೆಲ್ಲ ಅಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೆ ಹೆಲ್ಪ್ ಮಾಡಬೇಕಾಗತ್ತೆ. ಸೆಕೆಂಡ್ ಏನು, ಅಲ್ಲಿ ಪ್ರಿಲಿಮಿನರಿ ಟೆಸ್ಟ್ ಆದಮೇಲೆ ಅದನ್ನು ಪ್ರಾಪರಾಗಿ ಕಲೆಕ್ಟ್ ಮಾಡಿದ ಮೇಲೆ ಅದನ್ನು ಪ್ರಾಪರಾಗಿ ಪ್ಯಾಕ್ ಮಾಡಬೇಕಾಗತ್ತೆ. ಕೆಲವೊಂದು ವೆಟ್ ಸ್ಯಾಂಪಲ್ ಇರುತ್ತೆ, ಮೇ ಬಿ ಒಂದು ಸೆಕ್ಸುವಲ್ ಅಸಾಲ್ಟ್ ಕೇಸಲ್ಲಿ ಒಂದು ಇದರಲ್ಲಿ ಸೆಮಿನಲ್ ಸ್ಟೇನ್ ಬಿದ್ದಿದೆ, ಸೆಮೆನ್ ಬಿದ್ದಿದೆ, ವೆಟ್ ಇದೆ, ಇಮ್ಮಿಡಿಯೇಟ್ ಕಲೆಕ್ಟ್ ಮಾಡಿ ಪ್ಯಾಕ್ ಮಾಡಿ ನೀವು ಎಫ್ ಎಸ್ ಎಲ್ ಕಳಿಸ್ಬಿಟ್ರೆ ಒಂದು ಪ್ಲಾಸ್ಟಿಕ್ ಇದರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಸೇಫ್ ಅಂತ ಸೀಲ್ ಗಿಲ್ ಹಾಕಿ ಅದು ಡಿಕಂಪೋಸ್ ಆಗೋಗುತ್ತೆ. ಡಿಕಂಪೋಸ್ ಆದಮೇಲೆ ಯಾವ ಟೆಸ್ಟಿಗೂ ರೆಸ್ಪಾಂಡ್ ಆಗಲ್ಲ, ಯೂಸ್ಲೆಸ್.
ಹ್ಮ್ ಯೂಸ್ಲೆಸ್ ಆಗ್ಬಿಡುತ್ತೆ.
ಅಂಥ ಎವಿಡೆನ್ಸನ್ನು ನಾವು ಲಾಸ್ ಮಾಡ್ದಂಗೆ ಆಗುತ್ತೆ. ಸೊ ಕೆಲವೊಂದಕ್ಕೆ ಹೇಗೆ ಇಂಪಾರ್ಟೆನ್ಸ್ ಕೊಟ್ಟು ಹೇಗೆ ಪ್ಯಾಕ್ ಮಾಡಿ ಅದು ಎವಿಡೆನ್ಸರಿ ವ್ಯಾಲ್ಯೂ ಅದನ್ನು ಹೋಗದಿದ್ದಂಗೆ ಹೇಗೆ ಪ್ಯಾಕ್ ಮಾಡಿ ಎಫ್ ಎಸ್ ಎಲ್ಗೆ ಕಳಿಸ್ಬೇಕು ಅನ್ನೋದು ಸೆಕೆಂಡ್. ಅದರ ನಂತರ ಎಫ್ ಎಸ್ ಎಲ್ಲಿಗೆ ಬರುತ್ತೆ. ಎಫ್ ಎಸ್ ಎಲ್ಲಲ್ಲಿ ಅದನ್ನು analysis with all available hi-tech instrument ಆಗಲಿ, ಎಕ್ಸ್ಪರ್ಟೈಸ್ ಆಗಲಿ, ಆ ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಇರೋ ಎಕ್ಸ್ಪರ್ಟು ಅದನ್ನು ಅನಾಲಿಸಿಸ್ ಮಾಡಿ ರಿಪೋರ್ಟ್ ಕೊಡ್ತಾರೆ. That is next part. ಈ ರಿಪೋರ್ಟ್ ಕೊಟ್ಟ ಮೇಲೆ ಮುಗಿಲಿಲ್ಲ. Then the expert who has analysed and who has visited the crime scene ಕೋರ್ಟಿಗೆ ಹೋಗ್ಬೇಕಾಗತ್ತೆ.
ಓ
ಪ್ರತಿಯೊಂದು ಕೇಸಲ್ಲೂ ಕೋರ್ಟಿಗೆ ಹೋಗ್ಬೇಕಾಗತ್ತೆ. ನಾನು ಒಂದು ಸರ್ಟಿಫಿಕೇಟ್ ಇವತ್ತು ಇಶ್ಯೂ ಮಾಡಿದರೆ ಅಲ್ಲಿಗೆ ಮುಗಿಲಿಲ್ಲ. ಇವತ್ತು ಮಾಡಿದರೆ ಇನ್ನು ಎರಡು ವರ್ಷಕ್ಕೆ ಬರ್ಬೋದು, ಐದು ವರ್ಷಕ್ಕೆ ಬರ್ಬೋದು, ಹತ್ತು ವರ್ಷದ ಮೇಲೂ ಬರ್ಬೋದು. ಆವಾಗ ಯಾರು ಸೈನ್ ಮಾಡಿದ್ದಾನೆ ಅವನೇ ಹೋಗ್ಬೇಕು. ನಾನು ರಿಟೈರ್ಡ್ ಆದರೂ ಈಗಲೂ ಹೋಗ್ತಾ ಇದ್ದೀನಿ. ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೈನ್ ಮಾಡಿದ್ದು, ಈಗ ಸದ್ಯ ಹೋಗಿ ಒಂದು ಎವಿಡೆನ್ಸ್ ಕೊಟ್ಟು ಬಂದೆ.
So it is obligation ನಮ್ಮದು. ಒಂದು ಸಲ ರಿಪೋರ್ಟ್ ಇಶ್ಯೂ ಮಾಡಿದ ಮೇಲೆ it is our obligation ಕೋರ್ಟಿಗೆ ಹೋಗಿ we have to justify our self. ನಾನು ಕೊಟ್ಟಿದ್ದು ಕರೆಕ್ಟಾಗಿದೆ, ಡಿಫೆನ್ಸ್ನವ್ರು ಇರ್ತಾರೆ ಎಲ್ಲರ ಎದುರುಗಡೆ, ನಾವು ಹೇಗೆ ಸೈಂಟಿಫಿಕ್ಕಾಗಿ ನಾನು ಮಾಡಿದ್ದು ಕರೆಕ್ಟ್ ಇದೆ ಅನ್ನೋದನ್ನು ಕೋರ್ಟಿಗೆ ಮನವರಿಕೆ ಮಾಡಿಕೊಡ್ಬೇಕು. ಸೊ ಅಲ್ಲಿ ಎಕ್ಸ್ಪ್ಲನೇಷನ್ ಡಿಫೆನ್ಸ್ ಅವ್ರು ಏನು ಕೇಳ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಅಷ್ಟು ಈಸಿ ಅಲ್ಲ ಈಗ ಕೋರ್ಟಲ್ಲಿ.
ಹ್ಞೂ ಅಲ್ಲಿ ನೀವು ಎಕ್ಸ್ಪ್ಲನೇಷನ್ ಕೊಡಬೇಕು
ಡಿಫೆನ್ಸ್ ಅವರು ಈಗ ಪ್ರತಿಯೊಂದಕ್ಕೂ ನಿಮಗೆ ನೆಟ್ಟಲ್ಲಿ ಸರ್ಚ್ ಮಾಡಿಬಿಟ್ರೆ ಏನು ಬೇಕಾದ್ರೂ ಸಿಗುತ್ತೆ ಮಾಹಿತಿ.
ಮಾಹಿತಿ.
ಆ ಮಾಹಿತಿ ಮೇಲೆ ಕಂಪ್ಲೀಟ್ ಕ್ವಶನರಿ ರೆಡಿ ಮಾಡ್ಕೊಂಡು ಬರ್ತಾರೆ.
ಹ್ಞೂ
ಸೊ ನೀನು ಮಾಡಬೇಕಾಗಿದ್ದಿದ್ದು ಈ ಟೆಸ್ಟ್ ಮಾಡಿಲ್ಲ, ಈ ಟೆಸ್ಟ್ ಮಾಡಿಲ್ಲ, ಇದು ಮಾಡಿದ್ದು ಸರಿ ಇಲ್ಲ, ಬೇಕಾದಷ್ಟು ಕ್ವಶನ್ಸ್ಗಳು ಬಿಡುತ್ತೆ. ಅದನ್ನು ನಾವು ಡಿಪೆಂಡ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ನಮ್ಮ ರಿಪೋರ್ಟ್ ವ್ಯಾಲಿಡ್ ಇರಲ್ಲ.
ಹ್ಞೂ
So we have to ವ್ಯಾ defend our self defence ಅವರಿಗೆ. ಸೊ ಅಷ್ಟು ಕೋರ್ಟಿಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಇದಲ್ಲದೆ ಎಕ್ಸ್ಟ್ರಾ ವರ್ಕ್ ಅಂದರೆ who are the user agencies, ನಮ್ಮ ಫಾರೆನ್ಸಿಕ್ ಫೀಲ್ಡನ್ನು ಯೂಸ್ ಮಾಡ್ತಾ ಇರೋರು ಯಾರು, ಅವರಿಗೆ ಆವಾಗ ಆವಾಗ ಟ್ರೈನಿಂಗ್ ಕೊಡಬೇಕು. First police officers regular training ಬೇಕು ಅವರಿಗೆ. ಹೊಸದಾಗಿಂದ ಜಾಯ್ನ್ ಆದವರಿಗಂತೂ ಬೇಕೇ ಬೇಕು. ಸ್ವಲ್ಪ ಪ್ರಮೋಷನ್ ಒಂದು ರಿಫ್ರೆಷರ್ ಕೋರ್ಸ್ ಅಂತ ಆವಾಗ ಆವಾಗ ಟ್ರೈನಿಂಗ್ ಕೊಡಬೇಕು. ಇಷ್ಟೆಲ್ಲ ಆದಮೇಲೆ ನಾವು ಕೋರ್ಟಿಗೆ ಹೋಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಿರಲ್ಲ, ಅಲ್ಲಿ ಜುಡಿಷಿಯರಿ ಅವರಿಗೆ, ಎಸ್ಪೆಷಲಿ ಜುಡಿಷಿಯರಿ ಸೀನಿಯರ್ ಆಫೀಸರ್ ಜಡ್ಜ್ಗಳಿಗೆ ಫಾರೆನ್ಸಿಕ್ ಅಂದರೆ ಏನಂತ ಗೊತ್ತಿರಬೇಕು. ಅದಕ್ಕೆ ಜುಡಿಷಿಯರಿ ಅವರಿಗೂ ಕೂಡ ಫಾರೆನ್ಸಿಕ್ದು ಟ್ರೈನಿಂಗ್ ಇರುತ್ತೆ ಸ್ಟಾರ್ಟಿಂಗಲ್ಲಿ.
ಜಡ್ಜ್ಗಳಿಗೆ
ಅವ್ರಿಗೆ ಗೊತ್ತಿರ್ಬೇಕು. ನಾನು ಹೋಗಿ ನಿಮ್ಮ ಎದುರುಗಡೆ ನಾನು ಈಗ ಫಾರೆನ್ಸಿಕ್ ಹೇಳ್ತಾ ಇದ್ದೀನಿ, ನಿಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ನಾನು ರಿಪೋರ್ಟ್ ಬಗ್ಗೆ ಹೇಳಿದರೆ ನಿಮ್ಗೆ ಅರ್ಥ ಆಗೋದು ಹೇಗೆ ಅದು?
on what basis they come to
so basic ಒಂದು ಅವ್ರಿಗೆ ಫಾರೆನ್ಸಿಕ್ ಅಂದರೆ ಏನು, ಇವ್ರು ಏನು ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಅವರಿಗೂ ಕೂಡ ಇರಬೇಕಾಗುತ್ತೆ. ಅವ್ರಿಗೆ ಕೂಡ ಟ್ರೈನಿಂಗ್ ಕೊಡಲಿಕ್ಕೆ ಹೋಗಬೇಕಾಗತ್ತೆ. ಅದರ ನಂತರ ಮೆಡಿಕಲ್ ಆಫೀಸರ್ಸ್, ನಮಗೆ ಅವರಿಗೆ ತುಂಬ Close relation.
close relation.
ಯಾಕಂದರೆ ಒಬ್ಬರು ಮಿಸ್ಟೇಕ್ ಮಾಡಿದ್ರೆ ಇನ್ನೊಬ್ರದ್ದು ರಿಫ್ಲೆಕ್ಟ್ ಆಗುತ್ತೆ.
ಹಾಂ
ಅವ್ರು ಸ್ಯಾಂಪಲ್ ಕಲೆಕ್ಟ್ ಮಾಡಿ ಕರೆಕ್ಟಾಗಿ ಕಳಿಸ್ತಾರೋ ಇಲ್ವೋ, ಇಂಥ ಕೇಸಲ್ಲಿ ಹೀಗೆ ಬೇಕು, ನೀವು ಇದನ್ನು ಅಬ್ಸರ್ವ್ ಮಾಡಬೇಕು ಅಂತ ಅವರು ನಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಾವು ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಆವಾಗ ಆವಾಗ ಅವರು ನಮ್ಮದು ಇಂಟ್ರ್ಯಾಕ್ಷನ್ ನಡಿಬೇಕಾಗತ್ತೆ. ಅವರಿಗೂ ಟ್ರೈನಿಂಗ್ ಕೊಡಬೇಕು. Medical officers are conducting the post mortem, forensic medicine ಅವರು, ಅವ್ರದ್ದು ಏನಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಇದಲ್ಲದೆ ಲಾಸ್ಟಲ್ಲಿ ಫಾರೆನ್ಸಿಕ್ ಸೈನ್ಸ್ ಓದ್ತಾ ಇರೋ students, M S C forensic science, B S C forensic science ಮಾಡ್ತಾ ಇರೋ ಸ್ಟೂಡೆಂಟ್ಸಿಗೆ ಆವಾಗ ಆವಾಗ ನಾವು ಕ್ಲಾಸ್ ತೊಗೊಳ್ಲಿಕ್ಕೋ, ಲೆಕ್ಚರ್ ಕೊಡಲಿಕ್ಕೋ, ಅಥವಾ ಅವ್ರು ನಮ್ಮ ಲ್ಯಾಬಿಗೆ ವಿಸಿಟಿಗೆ ಬಂದಾಗ ಸ್ಟೂಡೆಂಟ್ಸ್ಗಳು ಅವರಿಗೆ ಎಕ್ಸ್ಪ್ಲೇನ್ ಮಾಡೋದ, ಇಷ್ಟು ಮಾಡಿ. ಇದು ಒಂದು ಸ್ಥೂಲವಾಗಿ ಪರಿಚಯ, ಫಾರೆನ್ಸಿಕ್ನವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಇದು ಇದಾಯ್ತಾ. ಹಾಗಿದ್ರೆ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋರು ಯಾರು ಫಾರೆನ್ಸಿಕ್ ಸೈನ್ಸನ್ನು? ನಾವು ಏನು ಮಾಡ್ತಾ ಇದ್ದೀವಿ ಆಯಿತು. Who are the user agencies? User agencies ತೊಗೊಂಡ್ರೆ first is first and foremost investigating agency. Investigating agency ಅಂತ ಬಂದರೆ ಫಸ್ಟ್ ಲೋಕಲ್ ಪೊಲೀಸ್ ಆಫೀಸರ್ಸ್.
ಒಂದು ಈ ಲಿಮಿಟ್ಸಲ್ಲಿ ಒಂದು ಕ್ರೈಮ್ ಆಗಿದೆ ಅಂದರೆ ಇಲ್ಲಿ ಇನ್ಸ್ಪೆಕ್ಟರ್ ಆಗಲಿ, ಇಲ್ಲಿ circle inspector, sub inspector, he is the incharge, he is the investigating officer. So they are the first police. Next some additional higher investigating agencies like C I D, C B I, N I A. So ಈ ಥರ ಅವರಿಗೂ ನಮ್ಮ ಸ್ಯಾಂಪಲ್ಗಳನ್ನು ಕಳಿಸೋದಾಗಲಿ ಅಥವಾ ಹಿಂದೆ ಪೊಲೀಸರು ಕಳಿಸಿರೋದನ್ನು ಹೈಯರ್ ಮತ್ತು ಸಿ ಐ ಡಿಗೆ ರೆಫರ್ ಆಗುತ್ತೆ ಕೇಸು, ಅವ್ರ ಆಫೀಸರ್ಸ್ ಮತ್ತೆ ಬರ್ತಾರೆ ಡಿಸ್ಕಷನ್ಗೆ, ಇದು ಹೇಗೆ ಏನು ಏನು ಅಂತ ಕೇಳಲಿಕ್ಕೆ. So they are also user agencies. ಅದಲ್ಲದೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಅಲ್ಲದೆ ಕೋರ್ಟ್, ಕೋರ್ಟಿಂದ ಡೈರೆಕ್ಟಾಗಿ ಸ್ಯಾಂಪಲ್ಲು ಎಫ್ ಎಸ್ ಎಲ್ಲಿಗೆ ಬರುತ್ತೆ.
ಹೌದು, ಹೆಂಗೆ?
ಕೋರ್ಟ್ will refer ಒಂದು ಡಾಕ್ಯುಮೆಂಟ್, ಸಿವಿಲ್ ಕೇಸಲ್ಲಿ ಕೋರ್ಟಿಗೆ ಮ್ಯಾಟ್ರ್ ಆಗುತ್ತೆ, ಇನ್ನು ಕೇಸು ಪೊಲೀಸ್ ಸ್ಟೇಷನಲ್ಲಿ ಇರಲ್ಲ.
ಸಿವಿಲ್.
ಸೊ ಅಲ್ಲಿಂದ ಸಿವಿಲ್ ಮ್ಯಾಟರ್ಸಲ್ಲಿ ಡೈರೆಕ್ಟ್ ಕೋರ್ಟೇ ರೆಫರ್ ಮಾಡುತ್ತೆ, ಈ ಡಾಕ್ಯುಮೆಂಟು ಫೋರ್ಜ್ಡಾ ಏನು ನೋಡಿ ಅಂತ. ಕೆಲವೊಂದು ಸಲ ಮಾತೃತ್ವ ಪಿತೃತ್ವ ಡಿಸ್ಪ್ಯೂಟ್, ಪೆಟರ್ನಿಟಿ ಮೆಟರ್ನಿಟಿ ಡಿಸ್ಪ್ಯೂಟ್, ಇದು ನನ್ನ ಮಗು ಅಲ್ಲ, ಕೋರ್ಟಲ್ಲಿ ಗಲಾಟೆ, ಆವಾಗ ಬ್ಲಡ್ ಸ್ಯಾಂಪಲ್ ತೆಗೆದು ಡಿ ಎನ್ ಎಗೆ ಕೋರ್ಟ್ ರೆಫರ್ ಮಾಡುತ್ತೆ ಡೈರೆಕ್ಟಾಗಿ.
ಓಹೋ
ಸೊ ಆ ಥರ ಕೋರ್ಟಿಂದ ಕೂಡ ಸ್ಯಾಂಪಲ್ಗಳು ಬರುತ್ತೆ. ಅದರ ನಂತರ ಬೇರೆ ಬೇರೆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಎನಿಮಲ್ಸಿಗೆ ಪಾಯ್ಸನ್ ಆಗಿ ಸಾಯಿಸೋದು, ಗನ್ ಶಾಟ್ ಆಗೋದು ಅಂಥ ಟೈಮಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ಫಾರೆನ್ಸಿಕ್ ಲ್ಯಾಬಿಗೆ ಸ್ಯಾಂಪಲ್ ಕಳಿಸುತ್ತೆ.
ಹ್ಞೂ
ಎಕ್ಸೈಸ್ ಲ್ಯಾಬ್ನವರು excise samples, liquors, adulterated liquors, so company brand ನೇಮಲ್ಲಿ duplicate ಲೇಬಲ್ಗಳು ಇವು ಮಾಡಿ ಮಾರ್ಕೆಟಲ್ಲಿ ಇರುತ್ತೆ, ಆ ಲೇಬಲ್ಗಳು ಇವು ಎಲ್ಲ ಬರುತ್ತೆ.
ಓ liquor.
ಸೊ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದನೂ ಬರುತ್ತೆ. ಅದರ ನಂತರ ಬ್ಯಾಂಕ್ಸ್, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್, ಅಲ್ಲೇನಾದರೂ ಫ್ರಾಡ್ ಆದಾಗ ಡಾಕ್ಯುಮೆಂಟ್ಗಳು ಅವರಿಂದ ಕೂಡ ಡೈರೆಕ್ಟಾಗಿ ಬರುತ್ತೆ. ಇನ್ನು private people, they can also access. ಅವ್ರ ಪರ್ಸ್ನಲ್ಲಾಗಿ ಗೌರ್ಮೆಂಟ್ ಆರ್ಡರ್ ಇದೆ, ವಿತ್ ಇಂತಿಂಥ ಟೆಸ್ಟಿಗೆ ಇಷ್ಟು ಫೀಸ್ನ ಟ್ರೆಜರಿ ಕಟ್ಬಿಟ್ಟು ಸ್ಯಾಂಪಲ್ನ ಎಫ್ ಎಸ್ ಎಲ್ ಕೊಡ್ಬೋದು ಅಂತ. ಎಟ್ ಪ್ರೆಸೆಂಟ್ ಎಫ್ ಎಸ್ ಎಲ್ನವರು ಎಂಟರ್ಟೈನ್ ಮಾಡ್ತಾ ಇಲ್ಲ, ಬೇಕಾದ ಈ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿದೇ ವರ್ಕ್ ಲೋಡ್ ಬೇಕಾದಷ್ಟಿದೆ. ಆದ್ದರಿಂದ ಪ್ರೈವೇಟಿಗೆ ಬಟ್ ಪ್ರೊವಿಷನ್ ಇದೆ, ಗೌರ್ಮೆಂಟ್ ಆರ್ಡ್ರ್ ಇದೆ. ಸೊ ಇಂಥ ಟೆಸ್ಟ್ ಒಂದು ಡಿ ಎನ್ ಎ ನಿಮ್ಮದು ಸ್ಯಾಂಪಲ್ ಮಾಡಿಸ್ಬೇಕು ಅಂದರೆ ಇಷ್ಟು ಪೇ ಮಾಡಿ, ಟ್ರೆಜರಿಗೆ ಪೇ ಮಾಡಿ, ವಿತ್ ಟ್ರೆಜರಿ ಚೆಲ್ಲನ್ನು ನೀವು ಸ್ಯಾಂಪಲ್ನ ಎಫ್ ಎಸ್ ಎಲ್ಗೆ ಕೊಡ್ಬೋದು. They have to analyse and give the report. So these are the user agencies. Other food department ಆಗಲಿ, ಫುಡ್ ಅಡಲ್ಟ್ರೇಷನ್ ಸ್ಯಾಂಪಲ್ಗಳು ಬರುತ್ತೆ. ಸೊ ಆದ್ದರಿಂದ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಯಾವುದೇ ಚಾರ್ಜಸ್ ಇಲ್ಲ. Private people have to pay the prescribe fee. ಗೌರ್ಮೆಂಟಿಂದ ಪ್ರತಿಯೊಂದು ಇದಕ್ಕೂ ಇಷ್ಟಿಷ್ಟು ಫೀ ಅಂತ ಮಾಡಿದೆ, ಅದರ ಪ್ರಕಾರ ಫೀ ತುಂಬಿ ಕೂಡ ಸ್ಯಾಂಪಲ್ನ ಕೊಡಿಸ್ಬೋದು.
This is the users agency.
Users.
ನಮ್ಮನ್ನು ಯೂಸ್ ಮಾಡ್ಕೊಳ್ತಾ ಇರೋರು ಯಾರು ಫಾರೆನ್ಸಿಕ್ಕನ್ನು ಅಂತ, ನ್ಯಾಯವಿಜ್ಞಾನ. ಇಂಡಿಯಾದಲ್ಲಿ ಫಸ್ಟ್ ಶುರು ಆಗಿದ್ದು ಕಲ್ಕತ್ತಾದಲ್ಲಿ. ಬಟ್ ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ nineteen sixty seven, two thousand seventeen ಏಯ್ಟೀನಲ್ಲಿ fifty years complete ಆಗಿ ದೊಡ್ಡ ಫಂಕ್ಷನ್ ಕೂಡ ಆಯಿತು. ಸೊ ನಮ್ಮಲ್ಲಿ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ನಲ್ಲಿ ಕರ್ನಾಟಕದಲ್ಲಿ ಫಸ್ಟ್ ಲ್ಯಾಬ್ ಆಗಿರೋದು. ಸೊ ನಾವು we are having the main office in Bangalore, ಮಡಿವಾಳದಲ್ಲಿದೆ. ಅದರ ನಂತರ ಆರು ರೀಜ್ನಲ್ ಲ್ಯಾಬ್ಸ್ ಇದೆ. ಗುಲ್ಬರ್ಗಾದಲ್ಲಿದೆ, ಮಂಗಳೂರಿದೆ, Belgaum, then Davanagere, Mysuru and recently last month Hubli. One more is yet to open, ready ಆಗ್ತಾ ಇದೆ ಬಳ್ಳಾರಿ.
ಬಳ್ಳಾರಿಯಲ್ಲಿ.
ಬಳ್ಳಾರಿ ರೇಂಜ್ ಇವಾಗ ಪೊಲೀಸ್ ರೇಂಜ್ ಸಪ್ರೇಟ್ ಆಯಿತು. ಸೊ ಪ್ರತಿಯೊಂದು ರೇಂಜಿಗೆ ಒಂದೊಂದು, ಈಗ ಅಡಿಷ್ನಲ್ ಹುಬ್ಳಿಯಲ್ಲಿ ಒಂದಾಗಿದೆ. ಸೊ ಈ ಥರ ನಮ್ಮ ಕರ್ನಾಟಕದಲ್ಲಿ ಸೆಟಪ್ ಇರೋದು. ಆಟೋಮೊಬೈಲ್ಸ್, ಯಾವುದೇ ಒಂದು ವೆಹಿಕಲ್ ರನ್ ಆಗಬೇಕಂದ್ರೆ ಅದಕ್ಕೆ ಫ್ಯೂಯಲ್ ಬೇಕು. ಆಟೋಮೊಬೈಲ್ಸ್ ಎನಿ ಫ್ಯೂಯಲ್, ಡೀಸೆಲ ಪೆಟ್ರೋಲ ಏನೋ ಒಂದು ಇಲ್ಲದೇನೆ ಅದು ರನ್ ಆಗಲ್ಲ. ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ ರನ್ ಆಗಬೇಕಂದ್ರೆ ಏನು ಬೇಕು ಆಗಿದ್ರೆ ಏನು ಬೇಕು ಅದಕ್ಕೆ ಇಂಪಾರ್ಟೆಂಟ್ ಫ್ಯೂಯಲ್ ಏನು?
ಹಾಂ, ಕೇಸು.
ಅದಕ್ಕೆ ಕೇಸ್ ಇಂಪಾರ್ಟೆಂಟ್ ಅಲ್ಲ, ಕೇಸ್ ಬೇಕಾಗಿಲ್ಲ.
ಹ್ಞೂ
ಕೇಸಲ್ಲಿ ಭೌತಿಕ ಸಾಕ್ಷ್ಯಗಳು, ಫಿಸಿಕಲ್ ಎವಿಡೆನ್ಸ್ ಅಂತ ಏನು ನೀವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅವ್ರು ಕಲೆಕ್ಟ್ ಮಾಡಿ ಕಳಿಸ್ತಾರೆ, ಅದು ಎಷ್ಟು ಚೆನ್ನಾಗಿದೆ ಅದ್ರ ಮೇಲೆ ಅದು ರನ್ ಆಗುತ್ತೆ. ಈ ಅಡಲ್ಟ್ರೇಟೆಡ್ ಫ್ಯೂಯಲ್ ಹಾಕಿದರೆ ಹೇಗೆ ಆಟೋಮೊಬೈಲ್ಗೆ ಪ್ರಾಬ್ಲಮ್ ಆಗುತ್ತೆ, ಅದೇ ಥರ ಬೇಡಾಗಿದ್ದು ಕಸ ಗಿಸ ತುಂಬಿಸಿ ಕಳಿಸ್ಬಿಟ್ಟಿದ್ದಿದ್ರೆ ಫೊರೆನ್ಸಿಕ್ ಲ್ಯಾಬ್ ಏನೂ ಹೆಲ್ಪ್ ಆಗಲ್ಲ. ಅದಕ್ಕೆ ಬೇಕಾಗಿದ್ದು ಏನು ಅದನ್ನು ಕರೆಕ್ಟಾಗಿ ಕಲೆಕ್ಟ್ ಮಾಡಿ ಕಳಿಸಿದರೆ ಮಾತ್ರ ಅದು ಕರೆಕ್ಟಾಗಿ ರಿಸಲ್ಟು ನಿಮಗೆ ಬರುತ್ತೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್. ಹಾಗಿದ್ರೆ ಅದು ಎಲ್ಲಿ ಸಿಗುತ್ತೆ ಫಿಸಿಕಲ್ ಎವಿಡೆನ್ಸ್, ಭೌತಿಕ ಸಾಕ್ಷ್ಯಗಳು ಎಲ್ಲಿ ಸಿಗುತ್ತೆ? That is the crime scene. ಎಲ್ಲಿ ಕ್ರೈಮ್ ನಡೆದಿದೆ ಅಲ್ಲಿ ಡೆಫಿನೆಟ್ ಅದಕ್ಕೆ ಸೂ ಬೇಕಾದಂಥ ಅದನ್ನು ಆ ಕ್ರೈಮ್ ಅಪರಾಧವನ್ನು ಭೇದಿಸಬಹುದಾಗಿದ್ದಂಥ ಭೌತಿಕ ಸಾಕ್ಷ್ಯಗಳು ಡೆಫಿನೆಟಾಗಿ ಸಿಗುತ್ತೆ. ಅದನ್ನು ನೋಡೋದು, ಹುಡುಕೋದೇ ಇಂಪಾರ್ಟೆಂಟ್. ಆದ್ದರಿಂದ ಈ ಕ್ರೈಮ್ ಸೀನ್ ಅನ್ನೋದು ಒಂದು ಪವಿತ್ರ ಸ್ಥಳ ಇದ್ದಂಗೆ. ಆ ಸ್ಥಳನ ಕರೆಕ್ಟಾಗಿ ಪ್ರಿಸರ್ವ್ ಮಾಡಿ ಅದನ್ನು ಕರೆಕ್ಟಾಗಿ ಕುಲಂಕುಷವಾಗಿ ಅದನ್ನು ಅನಾಲಿಸಿಸ್ ಮಾಡಿ ಅಲ್ಲಿಗೆ ಹೇಗೆ ಕಲೆಕ್ಟ್ ಮಾಡ್ತೀರಾ ಅದು ಇಂಪಾರ್ಟೆಂಟ್. ಅಲ್ಲಿ ಸಿಕ್ಕಿರೋ ಎವಿಡೆನ್ಸ್ಗಳು ಹೇಗೆ ಕನೆಕ್ಟ್ ಮಾಡಿದ್ರೆ, these are the physical evidences. ಅದನ್ನು ಲಿಂಕಿಂಗ್ ಥಿಯರಿ ಅಂತ ಹೇಳ್ತಾರೆ. ಅದನ್ನು ವಿಕ್ಟಿಮ್ಗೂ ಆ ಅಕ್ಯೂಸ್ಡ್ಗೂ ಆ ಕ್ರೈಮ್ ಸೀನ್ಗೂ ಲಿಂಕ್ ಮಾಡುತ್ತೆ. ಅದು ಆ ವಿಕ್ಟಿಮ್ ಮೇಲಾದರೂ ಇರ್ಬೋದು, ಕ್ರೈಮ್ ಸೀನಲ್ಲಾಗಿರ್ಬೋದು, ಇಲ್ಲ ಅಕ್ಯೂಸ್ಡ್ ಮೇಲಾಗಿರ್ಬೋದು, ಸಿಗ್ಬೋದಾಗಿದ್ದಂಥ ಭೌತಿಕ ಸಾಕ್ಷ್ಯಗಳು. ಆ ಸಾಕ್ಷ್ಯಗಳು ಕಲೆಕ್ಟ್ ಮಾಡಿ ಏನು ನೀವು ಕಳಿಸ್ತೀರಾ ಅದೇ ಫ್ಯೂಯಲ್ಲು ಫಾರೆನ್ಸಿಕ್ ಲ್ಯಾಬಿಗೆ, ಅನಾಲಿಸಿಸ್ಗೆ. ಅದನ್ನು ಕಲೆಕ್ಟ್ ಮಾಡಿ ಅಲ್ಲಿ ಕಳಿಸಿದವಾಗ ಅದು ಯಾಕೆ ಹಾಗಿದ್ರೆ ಫಾರೆನ್ಸಿಕ್ ಲ್ಯಾಬು ಹೇಗೆ ವರ್ಕ್ ಆಗುತ್ತೆ ಅಂದರೆ ಸೈನ್ಸ್ದು ಬೇಸಿಕ್ ಪ್ರಿನ್ಸಿಪಲ್.
Matter cannot be created, cannot be destroyed. ಯಾವುದೇ ಒಂದು ವಸ್ತುನ ಕ್ರಿಯೇಟ್ ಮಾಡಲಿಕ್ಕಾಗಲ್ಲ, ಅದನ್ನು ಡಿಸ್ಟ್ರಾಯ್ ಮಾಡಲಿಕ್ಕಾಗಲ್ಲ. ಏನಾಗುತ್ತೆ, ಒಂದು ಫಾರ್ಮಿಂದ ಅದರ್ ಫಾರ್ಮಿಗೆ ಚೇಂಜ್ ಆಗಿರುತ್ತೆ, ರೂಪಾಂತರ.
ರೂಪಾಂತರ ಆಗುತ್ತೆ.
ಒಂದು ಪೇಪರ್ನ ಹಾಕಿ ಬೆಂಕಿ ಹಾಕಿ ಸುಟ್ಬಿಡ್ತೀನಿ, ಇಲ್ಲ ಮಾಡಿಬಿಡ್ತೀನಿ ಅಂದಲ್ಲ, ಆ ಬೂದಿ ಉಳ್ಕೊಂಡೇ ಉಳ್ಕೊಳ್ಳುತ್ತೆ, ಕನ್ವರ್ಟ್ ಆಗಿರುತ್ತೆ ಇನ್ನೊಂದು ಫಾರ್ಮಿಗೆ. ಅದೇ ಥರ ಭೌತಿಕ ಸಾಕ್ಷಿಗಳು ಒರಿಜಿನಲ್ ಫಾರ್ಮಲ್ಲಿ ಸಿಗದೇ ಇರ್ಬೋದು, ಅದು ರೂಪಾಂತರವಾಗಿ ಆದರೂ ಅಲ್ಲಿದ್ದೇ ಇರುತ್ತೆ. ಅದನ್ನು ನಾವು ನೋಡಿ ಹುಡುಕಿ ಕಳಿಸೋದು ಇಂಪಾರ್ಟೆಂಟ್. ಆದ್ದರಿಂದ ಭೌತಿಕ ಶಾಸ್ತ್ರ ಸಾಕ್ಷ್ಯಗಳು ನಾಶ ಆಗಲ್ಲ, ಅದನ್ನು ಕಳಿಸೋದು ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಭೌತಿಕ ಸಾಕ್ಷ್ಯಗಳು ಕ್ರೈಮ್ ಸೀನಿಂದ ಕಲೆಕ್ಟ್ ಮಾಡೋದೇ important. That is the main thing. Crime scene crime ಸೀನಲ್ಲಿ ನೀವು ಕರೆಕ್ಟಾಗಿ ಕಲೆಕ್ಟ್ ಮಾಡಿಲ್ಲ, ಕರೆಕ್ಟಾಗಿ ಕಳಿಸಿಲ್ಲ, ಹೈಟೆಕ್ ಲ್ಯಾಬ್ ಇದೆ ನಮ್ಮದು, high tech best available instruments ಇದೆ ಅನಾಲಿಸಿಸ್ಗೆ, ಒಳ್ಳೆ ಎಕ್ಸ್ಪರ್ಟ್ಸ್ ಇದ್ದಾರೆ, ಟೋಟಲ್ ಯೂಸ್ಲೆಸ್. ಈ ಸ್ಯಾಂಪಲ್ಲೇ ಸರಿ ಬಂದಿಲ್ಲ ಅಂದರೆ ಅವರೆಲ್ಲ ಇದ್ದು ಅಂಥ ಇನ್ಸ್ಟ್ರೂಮೆಂಟ್ ಇದ್ದು ಅಂಥ ಹೈಟೆಕ್ ಲ್ಯಾಬ್ ಇದ್ದು ಏನು ಪ್ರಯೋಜನ?
ಎಸ್.
ಆದ್ದರಿಂದ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದನ್ನು ಫಸ್ಟ್ ತಿಳ್ಕೊಳ್ಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಭೌತಿಕ ಸಾಕ್ಷ್ಯಗಳನ್ನು ಕಲೆಕ್ಟ್ ಮಾಡಿ ಅದು ಹಾಳಾಗದಿದ್ದಂಗೆ ಪ್ರಿಸರ್ವ್ ಮಾಡಿ ಎಫ್ ಎಸ್ ಎಲ್ ಫಾರೆನ್ಸಿಕ್ ಲ್ಯಾಬಿಗೆ, short form F S L ಅಂತೀವಿ, ಫಾರೆನ್ಸಿಕ್ ಸೈನ್ಸ್ ಲ್ಯಾಬಿಗೆ ಕಳಿಸ್ತೀವಿ. ಅದರ ಮೇಲೆ ನಿಮಗೆ ಅದಕ್ಕೆ ಸೂಟೆಬಲ್ ಆಗಿ ಕರೆಕ್ಟಾಗಿ ರಿಪೋರ್ಟ್ಗಳು ಬರಲಿಕ್ಕೆ ಸಾಧ್ಯ ಇದೆ. ಸೊ ಆದ್ದರಿಂದ this is the main thing. ಕೆಲವೊಂದು ಬೇಸಿಕ್ ಸೈನ್ಸ್ ಪ್ರಿನ್ಸಿಪಲ್ ಮೇಲೆ ಈ ಎಲ್ಲ ಫಾರೆನ್ಸಿಕ್ ಲ್ಯಾಬ್ದ ಎಲ್ಲ ವಿಭಾಗಗಳ ವರ್ಕ್ಗಳು ನಡೆಯುತ್ತೆ. ಆ ಸೈನ್ಸ್ ಎಲ್ಲ ಪ್ರಿನ್ಸಿಪಲ್ಸ್ ಬೇಡ, ಅದರಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಹೇಳ್ತೀನಿ, ಲೋಕಾರ್ಡ್ಸ್ ಎಕ್ಸ್ಚೇಂಜ್ ಪ್ರಿನ್ಸಿಪಲ್ ಅಂತ. ಲೋಕಾರ್ಡ್ಸ್ ಎಕ್ಸ್ಚೇಂಜ್ ಪ್ರಿನ್ಸಿಪಲ್ ಅಂದರೆ one matter comes in contact with other, exchange of matter takes place. So ಹೇಗಂದರೆ ಒಂದಕ್ಕೊಂದು ಟಚ್ ಆದಾಗ ಇದರಿಂದ ಕೆಲವೊಂದು ಸಾಕ್ಷ್ಯಗಳು ಅದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ, ಅದರಿಂದ ಕೆಲವೊಂದು ಸಾಕ್ಷ್ಯಗಳು ಇದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ, ಮ್ಯಾಟರ್ ಟ್ರಾನ್ಸ್ಫರ್ ಆಗುತ್ತೆ. ಆ ಟ್ರಾನ್ಸ್ಫರ್ ಆಗಿರೋ ಮಟೀರಿಯಲ್ಲೇ ನಮ್ಮ ಭೌತಿಕ ಸಾಕ್ಷ್ಯಗಳು. ಹೇಗಂದರೆ ಒಬ್ಬ ಕ್ರಿಮಿನಲ್ ಇಲ್ಲಿ ಎಂಟರ್ ಆದರೆ ಅವನ್ ರಿಲೇಟೆಡ್ ಏನಾದರೂ ಒಂದು ಸಾಕ್ಷ್ಯ ಇಲ್ಲಿ ಬಿಟ್ಟು ಹೋಗಿರ್ತಾನೆ, ಅಥವಾ ಇಲ್ಲಿರೋ ಏನಾದರೂ ಒಂದು ಸಾಕ್ಷ್ಯ ಅವನು ತೊಗೊಂಡೋಗಿರ್ತಾನೆ, ಅವನಿಗೆ ಗೊತ್ತಿದೆಯೋ ಗೊತ್ತಿಲ್ಲದೇನೋ. ಎಕ್ಸಾಂಪಲ್, ಇಲ್ಲಿ ಬಂದು ಏನೋ ಒಂದು ಟಚ್ ಮಾಡ್ದ, ಒಂದು ಫಿಂಗರ್ ಪ್ರಿಂಟ್ ಬಿಟ್ಟು ಹೋಗಿರ್ತಾನೆ. ಯಾಕಂದರೆ unknowingly that will come. So finger print ಬಿಟ್ಟಿರ್ಬೋದು, biological fluid ಬಿಟ್ಟು ಹೋಗಿರ್ಬೋದು, ಅವನಿಗೇನಾದರೂ ಒಂದು ಗಾಯದ ಒಂದು ರಕ್ತದ ಕಣ ಬಿದ್ದಿರ್ಬೋದು ಇಲ್ಲಿ, ಅದೇ ಸಾಕು ಅವನನ್ನು ಐಡೆಂಟಿಫೈ ಮಾಡಲಿಕ್ಕೆ ಯಾರು ಬಂದಿದ್ದ ಇಲ್ಲಿ ಅಂತ. ಸೊ ಆ ಥರ ಇಲ್ಲಿ ಬಂದು ಹೋದ ಅಂದರೆ ಡೆಫಿನೆಟ್ ಇಲ್ಲಿಂದ ಏನಾದರೂ ಒಂದು ತೊಗೊಂಡೋಗಿರ್ತಾನೆ, ಅವನಿಗೆ ಗೊತ್ತಿಲ್ಲದೆ ಅವನದೇನಾದರೂ ಇಲ್ಲಿ ಬಿಟ್ಟು ಹೋಗಿರ್ತಾನೆ.
ಅದೇ ಲೊಕಾರ್ಡ್ಸ್ ಪ್ರಿನ್ಸಿಪಲ್. ಆ ಪ್ರಿನ್ಸಿಪಲ್ ಮೇಲೆ ಕ್ರೈಮ್ ಸೀನನ್ನು ಕಂಪ್ಲೀಟ್ ಸರ್ಚ್ ಮಾಡಿದರೆ ಆ ಇನ್ಫಾರ್ಮೇಷನ್ಗಳು ಸಿಗುತ್ತೆ. ಅದನ್ನೇ ಎವಿಡೆನ್ಸ್ ಆಗಿ, ಫಿಸಿಕಲ್ ಎವಿಡೆನ್ಸ್ ಆಗಿ ಟೆಸ್ಟಿಗೆ ಕಳಿಸ್ಬೇಕಾಗತ್ತೆ. ಈಗ ಏನೋ ಟಚ್ ಮಾಡ್ದ ಫಿಂಗರ್ ಪ್ರಿಂಟ್ ಬಂತು ಅಂತ, ಈಗ ನಾನೊಂದು ಇಲ್ಲಿ ಕಡೆ ಟಚ್ ಮಾಡಿ ಹೋದರೆ ಇದರಲ್ಲಿ ನಂದು ಟೋಟಲ್ ಡಿ ಎನ್ ಎ ಬರುತ್ತೆ. ನಾವು ಟಚ್ ಡಿ ಎನ್ ಎ ಅಂತ ಬಂದಿದೆ ಈಗ.
ಬರೀ ಮುಟ್ಟಿದ್ರೆ
ನೀವು ಮುಟ್ಟಿದ್ರೆ ಸಾಕು, ನಿಮಗಿರೋ ಈ ನಿಮ್ಮದು ಫಿಸಿಕಲ್, ನಿಮ್ಮದು ಬಯಾಲಜಿಕಲ್ ಫ್ಲೂಯಿಡ್, ಬೆವರ ಏನೋ ಕೈದು ಇಲ್ಲಿ ಟಚ್ ಆದರೆ ಇಡೀ ನಿಮ್ಮದು ಡಿ ಎನ್ ಎ ಪ್ರೊಫೈಲ್ ಅದರಲ್ಲಿ ಸಿಗುತ್ತೆ. ಸೊ ಅದರಿಂದ ನಿಮ್ಮನ್ನು ಐಡೆಂಟಿಫೈ ಮಾಡ್ಬೋದು, ಇವನು ಬಂದಿದ್ದು ಹೋಗಿದ್ದಾನೆ ಇಲ್ಲಿ ಅಂತ. So touch D N A ಅಂತ ಹೈಟೆಕ್ ಟೆಕ್ನಾಲಜಿ ಬಂದಿದೆ ಈಗ. ಸೊ ಬಯಾಲಜಿಕಲ್ ಫ್ಲೂಯಿಡೇ ಸಿಗಬೇಕಾಗಿಲ್ಲ, ಟಚ್ ಡಿ ಎನ್ ಎ. ಆ ಥರ ಏನೋ ಒಂದು ಸಿಗರೇಟ್ ಸೇದ್ದ ಬಿಟ್ಟ, ಬಡ್ಸ್ ಬಿಟ್ಟು ಹೋದ, ಸಾಕು, ಅಷ್ಟೇ ಸಾಕು ಅವನನ್ನು ಕಂಡುಹಿಡಿಲಿಕ್ಕೆ. ಆ ಬಡ್ ಮೇಲಿರೋ ಲಿಪ್ಪಿಗೆ ಟಚ್ ಆಗಿರೋ ಸಲೈವಾದಿಂದ ಅವನದು complete D N A profile ಸಿಗುತ್ತೆ, ಅವನೇ ಹೌದಂತ ಯಾವಾಗ ಬೇಕಾದರೂ ಕಂಡುಹಿಡಿಬೋದು. ಸೊ ಆದ್ದರಿಂದ ಗೊತ್ತಿದೆಯೋ ಗೊತ್ತಿಲ್ಲದೇನೋ ಈ ಥರ ಎವಿಡೆನ್ಸ್ಗಳು ಬಿಟ್ಟು ಹೋಗ್ತಾರೆ. ಅದ್ರ ಮೇಲೇ, ಆ ಎವಿಡೆನ್ಸ್ ಮೇಲೇ ಈ ಫಾರೆನ್ಸಿಕ್ ಲ್ಯಾಬ್ ನಡೆಯೋದು. ಅನಾಲಿಸಿಸ್, ಆ ಅನಾಲಿಸಿಸ್ ಡಿಫ್ರೆಂಟ್ ವಿಭಾಗ, ಆ ಯಾವ ಥರದ್ದು ಭೌತಿಕಶಾಸ್ತ್ರ ಕಳಿಸಿದ ಇದನ್ನು ಎವಿಡೆನ್ಸ್ ಮಟೀರಿಯಲ್ನ ಕಳಿಸಿದ್ದೀರಾ ಅದಕ್ಕೆ ತಕ್ಕಾಗಿ ಆ ವಿಭಾಗದಲ್ಲಿ ಅದು ಅನಾಲಿಸಿಸ್ ಆಗುತ್ತೆ. ಸೊ ಈ ಥರ ಇದ್ದಾಗ ಅದರಲ್ಲಿ ಯಾವ್ಯಾವ ವಿಭಾಗಗಳಿವೆ ಅಂತ ನೀವು ನೋಡ್ತಾ ಹೋದರೆ, ನಾನು ಆಗಲೇ ಹೇಳಿದೆ ಪ್ರತಿಯೊಂದು ಫೀಲ್ಡು ಇದೆ ಅಂತ. ಆ್ಯಂಥ್ರಪಾಲಜಿ, ಆ್ಯಂಥ್ರಪಾಲಜಿ ಅಂದ್ರೆ ಒಂದು ಬಾಡಿ ಮೆಜರ್ಮೆಂಟು, ಒಂದು ಸ್ಕೆಲ್ಟನ್ ಸಿಕ್ಕಿದೆ, ಅದರ ಕಂಪ್ಲೀಟ್ ಮೆಜರ್ಮೆಂಟು ಆ್ಯಂಥ್ರಪಾಲಜಿಯವರು ಸ್ಟಡಿ ಮಾಡಿ ಇವನು ಮೇಲ ಫಿಮೇಲ, ಇವನು ಹೈಟ್ ಎಷ್ಟಿತ್ತು, ಎಷ್ಟು ದಪ್ಪ ಇದ್ದ, ಏನು ಎಲ್ಲ ಕಂಪ್ಲೀಟ್ ಡೀಟೇಲ್ ಕೊಡ್ತಾರೆ. ಅದರಿಂದ ಒಂದು ಪರ್ಸ್ನಲ್ ಐಡೆಂಟಿಫಿಕೇಷನ್ ಆಗುತ್ತೆ. ಅದ್ರ ಮೇಲೆ ಇವನು ಯಾರು ಅಂತ ಹೇಳಿ ಕಂಡುಹಿಡಿಲಿಕ್ಕಾಗತ್ತೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.